ಒಬ್ಬ ಆ ಊರಿನ ಹೆಸರಾಂತ ಕಾಂಟ್ರಾಕ್ಟರ್, ಮನೆಗಳನ್ನ ಕಟ್ಟಿಸೋದು ಅವನ ಕೆಲಸ. ಅವನ ಕೈ ಕೆಳಗೆ ಒಬ್ಬ ಇಂಜಿನಿಯರ್ ಕೆಲಸ ಮಾಡ್ತಾ ಇರ್ತಾನೆ. ಬಹಳ ನಂಬಿಕಸ್ತ. ಅವನಿಲ್ಲ ಅಂತಂದ್ರೆ ಆ ಕಾಂಟ್ರಾಕ್ಟರ್ಗೆ ತಲೆಯೇ ಓಡೋದಿಲ್ಲ, ಅಷ್ಟು ಇಂಪಾರ್ಟೆಂಟ್ ಆಗಿದ್ದ ಅವನ ಜೀವನದಲ್ಲಿ. ಹೀಗಿರುವಾಗ ಆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಬಂದಂತಹ ಇಂಜಿನಿಯರ್ ರಿಟೈರ್ ಆಗುವಂತಹ ದಿನ ಹತ್ರ ಬರುತ್ತೆ. ಆ ದಿನ ಅವನು ತನ್ನ ಒಂದು ಓನರ್ ಬಳಿ ಬಂದು ಹೇಳ್ತಾನೆ, ನನಗಿನ್ನೂ ಸಾಕಾಯ್ತು, ಯಾಕೋ ರಿಟೈರ್ಮೆಂಟ್ ತಗೋಬೇಕು ಅಂತ ಅನ್ನಿಸ್ತಾ ಇದೆ, ವಯಸ್ಸು ಬೇರೆ ಆಗ್ತಾ ಇದೆ, ನನ್ನನ್ನ ನೀವು ಕಳಿಸ್ಕೊಡ್ಬೇಕು ಅನ್ನುವಂತಹ ಮಾತನ್ನ ಹೇಳಿದಾಗ, ಖಂಡಿತ ನೀನು ರಿಟೈರ್ಮೆಂಟ್ನ ತಗೊಳ್ಳುವಿಯಂತೆ, ಆದ್ರೆ ಹೇಗಿದ್ರೂ ಕೆಲ್ಸಕ್ಕೆ ಬಿಟ್ಟು ಹೋಗ್ತಾ ಇದೀಯಾ, ಅದೇ ರೀತಿ ಹೋಗುವಾಗ ನನ್ನ ಕೊನೆಯ ಒಂದು ಕೆಲಸವನ್ನ ಮಾಡ್ಕೊಡ್ತೀಯಾ, ಅದೇನು ಅಂತ ಹೇಳಿದ್ರೆ ನಿನ್ನ ಕೈಯಿಂದ ಒಂದು ಮನೆ ಕಟ್ಟುವಂತ ಕೆಲಸ ಆಗ್ಬೇಕಾಗಿದೆ ಅಂತ. ಅದುವರೆಗೆ ಸಾವಿರಾರು ಮನೆಗಳನ್ನ ಆ ಕಾಂಟ್ರಾಕ್ಟರ್ ಕಟ್ಟಿಸುವಾಗ ಆ ಇಂಜಿನಿಯರ್ ಅವನ ಜೊತೆಲೇ ಇರ್ತಾ ಇದ್ದ. ಹೇಳ್ಬೇಕು ಅಂತಂದ್ರೆ ಪೂರ್ತಿ ಕೆಲಸವನ್ನ ಆ ಇಂಜಿನಿಯರೇ ನೋಡ್ಕೊಳ್ತಾ ಇದ್ದ. ಹೀಗಿರುವಾಗ ಒಂದೇ ಒಂದು ಮನೆಯನ್ನ ಕೊನೆಯದಾಗಿ ನೋಡ್ಕೊಳ್ತೀಯಾ ಅಂತ ಕೇಳಿದಾಗ ಇಲ್ಲ ಅಂತ ಹೇಳೋದಕ್ಕಾಗುತ್ತಾ? ಆದ್ರೂ ಮನಸ್ಸಿಲ್ಲ, ಯಾಕಂದ್ರೆ ಅದಾಗ್ಲೇ ದುಡಿಮೆ ಮಾಡಿ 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 ಸೋತು ಹೋದಂತಹ ಒಂದು ಜೀವ ಅದು. ಒಪ್ಕೊಳ್ತಾನೆ, ಆಯ್ತು ಅಂತ ಹೇಳಿ. ಒಂಥರ ಉದಾಸೀನ ಆವರಿಸಿತ್ತು ಅದಾಗ್ಲೇ ಅವನಿಗೆ, ನಾನು ಇನ್ನೂ ಕೆಲಸ ಬಿಟ್ಟು ಹೋಗ್ತಾ ಇದ್ದೀನಿ, ಇನ್ನೇನು ಇಲ್ಲ ನನಗೆ ಜವಾಬ್ದಾರಿ ಅಂತ. ಅವನು ಆ ಮನೆಯ ಕೆಲಸ ಆಗ್ಬೇಕಾದ್ರೆ ಒಂದ್ ಸ್ವಲ್ಪನೂ ಗಮನ ಹರಿಸೋದಿಲ್ಲ, ಆ ಕೆಲಸ ಕಾರ್ಯಗಳನ್ನ ನೋಡ್ಕೊಳ್ಳೋದಿಲ್ಲ. ಒಂಥರ ಇಂಟ್ರೆಸ್ಟ್ ಇಲ್ಲದೆ ಮಾಡಿದಂತಹ ಕಳಪೆ ಕಾಮಗಾರಿಯಿಂದ ಕೂಡಿದಂತಹ ಮನೆಯಾಗಿರುತ್ತೆ ಅದು. ಆ ಮನೆಯ ನಿರ್ಮಾಣ ಆಗತ್ತೆ. ನಿರ್ಮಾಣ ಆದಾಗ ಕೀಲಿ ಕೈಯನ್ನ ಹಸ್ತಾಂತರ ಮಾಡುವಂತಹ ದಿನ ಆ ಓನರ್ ಇವನನ್ನ ಕರಿತಾನೆ. ಆ ಕೀಲಿ ಕೈಯನ್ನ ಇವನ ಕೈಯಲ್ಲಿಟ್ಟು ಹೇಳ್ತಾನೆ, ತಗೋ, ಇದು ನಿನಗೆ ನಾನು ಕೊಡ್ತಾ ಇರುವಂತಹ ಉಡುಗೊರೆ. ಇಷ್ಟು ದಿನ ನೀನ್ ನನಗೋಸ್ಕರ ಕೆಲಸ ಮಾಡಿದೀಯಾ, ನಿನಗೆ ಏನ್ ಕೊಡ್ಲಿ ಅಂತ ಯೋಚನೆ ಮಾಡ್ತಾ ಇದ್ದಾಗ ನಿನಗೆ ನೀನೇ ನಿಂತು ಕಟ್ಟಿಸಿದಂತಹ ಮನೆಗಿಂತ ಬೇರೆ ಉಡುಗೊರೆಯನ್ನ ಕೊಡೋದಕ್ಕೆ ಹೇಗ್ ಸಾಧ್ಯ ಅಂತ ನನಗನ್ಸ್ತು. ಅದಕ್ಕೋಸ್ಕರನೇ ನಿನ್ನ ವಿಶ್ರಾಂತ ಜೀವನವನ್ನ ಬಹಳ ಖುಷಿ ಖುಷಿಯಾಗಿ ಈ ಮನೆಯಲ್ಲಿ ನೀನು ಕಳಿಬಹುದು ಅನ್ನುವಂತಹ ಮಾತನ್ನ ಸಂತೋಷದಿಂದ ಹೇಳ್ತಾನೆ. ಅವನು ಖುಷಿಯಿಂದ ಹೇಳ್ತಾ ಇರ್ಬೇಕಾದ್ರೆ ಇವನ ಮುಖ ಮನಸ್ಸು ಎಲ್ಲವೂ ಚಿಕ್ಕದಾಗಿತ್ತು. ಯಾಕೆ ಹೇಳಿ? ಅವನು ಪ್ರಾಮಾಣಿಕವಾಗಿ ಅದುವರೆಗೂ ಕೆಲಸ ಮಾಡಿದ್ದ, ಆದ್ರೆ ಈ ಮನೆಯ ವಿಷಯದಲ್ಲಿ ಮಾತ್ರ ತುಂಬಾನೇ ನಿರ್ದಾಕ್ಷಿಣ್ಯವಾಗಿ ನಿರ್ಲಕ್ಷ್ಯತನದಿಂದ ಏನೂ ಒಂದ್ ಸ್ವಲ್ಪನೂ ಗಮನ ಕೊಡದೇನೆ ಕೆಲಸ ಮಾಡಿಸಿದ್ದ. ಅದಕ್ಕೆ ಸರಿಯಾಗಿ ಆ ಮನೆ ಅವನ ಒಂದು ಯೋಚನೆಯನ್ನ ಮೀರಿ ಬೇರೆ ರೀತಿಯ ಮನೆಯೇ ಆಗಿತ್ತದು. ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕ್ವಾಲಿಟಿ ಅನ್ನೋದು ಕೂಡ ಇರ್ಲಿಲ್ಲ. ಹೀಗಿರುವಾಗ ಅವನಿಗೆ ಹೇಗಾಗಿರ್ಬೇಡ. ಅದಕ್ಕೆ ಒಂದು ಮಾತಿದೆ, ಈ ಕಥೆಯಲ್ಲಿರುವಂತಹ ನೀತಿ ಕೂಡ ಅದೇ. ಯಾವುದೇ ಒಂದು ಕೆಲಸವನ್ನ, ಅದು ಮೊದಲನೇ ಕೆಲಸ ಆಗಿರ್ಲಿ ಕೊನೆ ಕೆಲಸ ಆಗಿರ್ಲಿ, ನಮ್ಮ ಶ್ರದ್ಧೆ ಅನ್ನುವಂಥದ್ದು ಅದೇ ರೀತಿ ಇರಬೇಕು. ನಮ್ಮ ಜೀವನ ಯಾವಾಗ ಯಾವ ಪಾಯಿಂಟ್ ಅಲ್ಲಿ ಯಾವ ರೀತಿ ಟರ್ನ್ ತಗೊಳುತ್ತೆ ಅಂತ ಗೊತ್ತಾಗೋದಿಲ್ಲ. ಮಾಡಿದ್ದುಣ್ಣೋ ಮಹಾರಾಯ ಅಂತ ಹೇಳೋ ತರಹ ನಾವು ಮಾಡಿದ್ದೇ ನಮಗೆ ವಾಪಸ್ ಸಿಗೋದು ಅನ್ನುವಂತಹ ಒಂದು ವಿಷಯ ಇದೆ ಅಲ್ವಾ, ಅದೆಷ್ಟು ಸತ್ಯ ನೋಡಿ. ಇವನು ಎಲ್ಲಾ ಮನೆಗಳನ್ನ ಮಾಡಿದ ರೀತಿ ಇದೇ ಈ ಮನೆಯನ್ನ ಕೂಡ ಮಾಡಿಸಿದ್ರೆ ಆ ಸುಂದರವಾದಂತಹ ಮನೆಯು ಇವನದ್ದಾಗಿರ್ತಾ ಇತ್ತು. ಆದ್ರೆ ಇವನು ನನಗಲ್ವಲ್ಲ ಅನ್ನುವಂತಹ ಅಥವಾ ಉದಾಸೀನದಿಂದ ಮಾಡಿದ್ದಂತಹ ಕತೆ ಹೀಗಾಯ್ತು ಅಂತ. ಅದಕ್ಕೋಸ್ಕರ ನಮ್ಮ ಶ್ರದ್ಧೆಯನ್ನ, ನಮ್ಮ ಒಂದು ಡೆಡಿಕೇಶನ್ ಅಂತ ಏನ್ ಹೇಳ್ತೀವಿ ಅದನ್ನ ಯಾವತ್ತೂ ಕೂಡ ನಾವು ಬಿಟ್ಕೊಡೋದಕ್ಕೆ ಹೋಗ್ಬಾರ್ದು. ಕೆಲವೊಮ್ಮೆ ನಾವು ಗೆಲುವಿಗೆ ತುಂಬಾ ಹತ್ರದಲ್ಲೇ ಇರ್ತೀವಿ, ಆದ್ರೆ ಇಷ್ಟೆಲ್ಲ ಮಾಡಿದೀನಿ ಇನ್ನೇನಾಗತ್ತೆ ಮಹಾ ಅಂತ ಹೇಳಿ ಅರ್ಧಕ್ಕೆ ಬಂದ್ಬಿಡ್ತೀವಿ. ಆಕ್ಚುಲಿ ನಾವು ಜಯಕ್ಕೆ ತುಂಬಾ ಹತ್ತಿರದಲ್ಲೇ ಇದ್ದಿರ್ತೀವಿ, ಆದ್ರೆ ಇದುವರೆಗೂ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ನಾವು ಮುಂದೆ ಹೋಗೋದೇ ಇಲ್ಲ. ಇನ್ನೇನ್ ಹತ್ರ ಇದೆ ಅನ್ನುವಾಗ ಸೋತು ವಾಪಸ್ ಬಂದ್ಬಿಡ್ತೀವಿ. ಅದಕ್ಕೋಸ್ಕರನೇ ಹೇಳೋದು, ಪ್ರತಿಯೊಂದು ಕೆಲಸವನ್ನ ಕೂಡ ಇದು ನನ್ನ ಕೊನೆ ಕೆಲಸ ಅನ್ನೋ ತರಹ ಮಾಡ್ಬೇಕಂತೆ. ಇಂತಹ ಒಂದಿಷ್ಟು ಒಳ್ಳೆ ಕತೆಗಳ ಜೊತೆ, ವಿಚಾರಗಳ ಜೊತೆ ಆಗಾಗ ಬರ್ತಾ ಇರ್ತೀನಿ ಹೀಗೆ. ನಮಸ್ಕಾರ.